ದೇವಿ ಸರಸ್ವತಿ ಬ್ರಹ್ಮನ ರಾಣಿ. ಆಕೆಯ ಸಹಾಯದಿಂದಲೇ ಬ್ರಹ್ಮ ಜೀವಿಗಳನ್ನು ಸೃಷ್ಟಿಸುವುದು. ಲೋಕೋಪಕಾರಕ್ಕಾಗಿ ಸರಸ್ವತಿಯು ನದಿಯಾಗಿ ಹರಿದಳು. ಇದೊಂದು ದಿವ್ಯ ಕತೆ. ಒಂದು ಸಲ ದೇವತೆಗಳಿಗೂ ರಾಕ್ಷಸರಿಗೂ ಘೋರ ಯುದ್ಧ ನಡೆದು ದೇವತೆಗಳು ಸೋತರು. ತಮ್ಮ ಮಹಾಯುಧಗಳನ್ನು ರಾಕ್ಷಸರ ಕೈಗೆ ಸಿಗಬಾರದೆಂದು ದೇವತೆಗಳು ಅದನ್ನು ಭೂಲೋಕದಲ್ಲಿನ ದಧೀಚಿ ಮುನಿಗಳ ಆಶ್ರಮದಲ್ಲಿ ಬಚ್ಚಿಟ್ಟರು. ದಧೀಚಿ ಮುನಿಗಳು ಒಮ್ಮೆ ಆಶ್ರಮ ಬಿಟ್ಟು ಬೇರೆ ಕಡೆಗೆ ಹೋಗಬೇಕಾಯಿತು. ಅಲ್ಲಿಗೆ ದೇವತೆಗಳು ಇಟ್ಟಿದ್ದ ಆಯುಧಗಳನ್ನು ಹೊತ್ತುಕೊಂಡು ಹೋಗಲು ಸಾಧ್ಯವಿರಲಿಲ್ಲ. ದಧೀಚಿಗಳು ಆಯುಧಗಳನ್ನು ತೊಳೆದು ಅದರ ಸಾರವನ್ನು ಹೀರಿದರು. ಒಂದು ದಿನ ಇಂದ್ರಾದಿ ದೇವತೆಗಳಿಗೆ ತಮ್ಮ ಆಯುಧಗಳ ಅವಶ್ಯಕತೆ ಉಂಟಾಗಿ ಅವರೆಲ್ಲರೂ ದಧೀಚಿಯವರನ್ನು ಹುಡುಕಿಕೊಂಡು ಆಶ್ರಮಕ್ಕೆ ಬಂದು ತಮ್ಮ ಆಯುಧಗಳನ್ನು ಹಿಂತಿರುಗಿಸಬೇಕೆಂದು ಕೇಳಿಕೊಂಡರು. ಅವರೀಗ ರಾಕ್ಷಸರೊಡನೆ ಮತ್ತೆ ಯುದ್ಧ ಮಾಡಬೇಕಾಗಿತ್ತು. ದಧೀಚಿ ಮುನಿಗಳು ಇಂದ್ರನಿಗೆ, ಅಯ್ಯ ಇಂದ್ರ, ನಿನ್ನ ಆಯುಧಗಳ ಸಾರವೆಲ್ಲ ನನ್ನ ಶರೀರದಲ್ಲಿ ಹುದುಗಿದೆ. ನಾನು ಸಾಯುವವರೆಗೂ ಅದು ನಿಮಗೆ ಸಿಗುವ ಹಾಗಿಲ್ಲ. ನಾನು ತೀರಿಕೊಂಡ ಬಳಿಕ ನನ್ನ ಮೂಳೆಗಳೇ ಆಯುಧಗಳಾಗುತ್ತವೆ. ಅಲ್ಲಿಯವರೆಗೂ ತಾಳಿಕೋ ಎಂದರು. ಇಂದ್ರ ಅದಕ್ಕೊಪ್ಪಲಿಲ್ಲ. ಆಯುಧಗಳು ಈಗಲೇ ಬೇಕೇ ಬೇಕೆಂದು ಹಠ ಹಿಡಿದನು. ಬೇರೆ ದಾರಿ ಕಾಣದೆ ದಧೀಚಿ ಮುನಿಗಳು ದೇಹದ ಮೂಳೆಗಳಿಂದ ಆಯುಧಗಳನ್ನು ಮಾಡಿಕೊಟ್ಟರು.